ಸಿನಿಮಾ ಶುರುವಾಗೋದು ಕಾಂತಾರ ಚಿತ್ರದ ಕೊನೆಯ ದೃಶ್ಯದಿಂದ. ಈ ಒಂದು ದೃಶ್ಯದಲ್ಲಿ ಪಂಜುರ್ಲಿಯನ್ನು ಆವಾಹನೆ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಬಂದ್ಬಿಟ್ಟು ಅದೃಶ್ಯನಾಗ್ತಾನೆ. ಕಾಂತಾರ ಚಾಪ್ಟರ್ ಒನ್ನಲ್ಲಿ ಅದೃಶ್ಯನಾಗಿರುವ ವ್ಯಕ್ತಿಯ ಮಗನೇ ಈಗ ದೊಡ್ಡವನಾಗಿರ್ತಾನೆ. ಇವನು ಆ ಅದೃಶ್ಯರಾಗಿರ್ತಕ್ಕಂಥ ಜಾಗದಲ್ಲಿ ಬಂದ್ಬಿಟ್ಟು ನನ್ನ ತಂದೆ ಇದೇ ಜಾಗದಲ್ಲಿ ಯಾಕೆ ಅದೃಶ್ಯರಾದರು ಅಂತೇಳಿ ಹಿರಿಯರನ್ನ ಕೇಳ್ತಾನೆ. ಆಗ ಅಲ್ಲಿರುವ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇಲ್ಲಿ ಪಂಜುರ್ಲಿ ದೈವ ಅದೃಶ್ಯ ಆಗಿದೆ ಅಂತ ಅಂದರೆ ಇದ್ರದ್ ಬಗ್ಗೆ ಒಂದು ದಂತಕಥೆ ಇದೆ, ಆ ಪೂರ್ಣ ಕಥೆಯನ್ನು ನೀನು ಕೇಳಬೇಕು ಅಂತ ಹೇಳಿ ಹೇಳ್ತಾರೆ. ಈ ಒಂದು ದಂತಕಥೆ ಶುರುವಾಗೋದು ಇಲ್ಲಿಂದ ಸಾವಿರದ ಐದುನೂರು ವರ್ಷಗಳ ಹಿಂದಿನ ಕಥೆಯಾಗಿರುತ್ತದೆ. ಕದಂಬರ ಕಾಲದ ಈ ಒಂದು ಐತಿಹಾಸಿಕ ದಂತಕಥೆಯಲ್ಲಿ ಕದಂಬರ ಕಾಲದ ಸಾಮ್ರಾಜ್ಯದ ಬಗ್ಗೆ ಕೂಡ ವಿವರಣೆ ಇದೆ. ಈ ಒಂದು ಕಾಲಘಟ್ಟದಲ್ಲಿ ಪಂಜುರ್ಲಿ, ಗುಳಿಗ ಹಾಗೂ ಶ್ರೀ ಮಾತಾ ದುರ್ಗಾದೇವಿಯ ಅವತಾರಗಳ ಬಗ್ಗೆ ಸಹ ಹೇಳಲಾಗುತ್ತದೆ. ಇದರ ಮಧ್ಯೆ ಪಂಜುರ್ಲಿ ದೈವ ಹಾಗೂ ಗುಳಿಗ ದೈವಗಳ ಮಧ್ಯೆ ಜಮೀನಿಗಾಗಿ ಗಲಾಟೆ ನಡೆಯುತ್ತಿರುತ್ತದೆ. ಈ ಪಂಜುರ್ಲಿ ಹಾಗೂ ಗುಳಿಗ ದೇವರ ಮಧ್ಯೆ ಶ್ರೀ ಮಾತಾ ದುರ್ಗಾದೇವಿಯು ಬಂದು ಇವರ ಸಮಸ್ಯೆಯನ್ನು ಬಗೆಹರಿಸಿ ಅಲ್ಲಿಂದ ಮಾಯವಾಗುತ್ತಾರೆ. ನಂತರ ಗುಳಿಗ ದೇವರು ಪಂಜುರ್ಲಿ ದೇವರ ಸಹಾಯಕರಾಗಿರುತ್ತಾರೆ. ಪಂಜುರ್ಲಿ ದೇವರು ತುಂಬ ಕರುಣಾಮಯಿಯಾಗಿದ್ದರೆ ಗುಳಿಗ ತದ್ವಿರುದ್ಧ ಆಗಿರುತ್ತದೆ. ಈ ಗುಳಿಗ ದೇವರ ಒಂದು ಪವಾಡ ಏನು ಅಂತಂದರೆ ನೀವು ಕಾಂತಾರ ಸಿನಿಮಾದಲ್ಲೇ ನೋಡಿರ್ತೀರ. ಈ ಗುಳಿಗ ದೇವರು ಯಾರ ಬಗ್ಗೆನೂ ಸಹ ಕನಿಕರ ತೋರುವುದಿಲ್ಲ. ತಪ್ಪು ಮಾಡಿದರೆ ಸಾಕು, ಇಮ್ಮಿಡಿಯೇಟ್ ಶಿಕ್ಷೆಯನ್ನು ಕೊಡುತ್ತದೆ. ನೆಕ್ಸ್ಟ್ ಸೀನಲ್ಲಿ ಕದಂಬರ ಕಾಲದ ಆ ಸಾಮ್ರಾಜ್ಯದ ಕಾಂತಾರ ಸೀಮೆಯ ಭಾಂಗ್ರಾದ ರಾಜ ವಿಜಯೇಂದ್ರನನ್ನು ತೋರಿಸಲಾಗುತ್ತದೆ. ಈ ರಾಜ ಅತ್ಯಂತ ಕ್ರೂರತ್ವ ಹೊಂದಿರುತ್ತಾನೆ ಹಾಗೂ ನಿರ್ದಯಿಯಾಗಿರುತ್ತಾನೆ. ಈ ರಾಜನಿರುವ ಸಾಮ್ರಾಜ್ಯದ ಅಕ್ಕಪಕ್ಕದಲ್ಲೇ ಈ ಕಾಂತಾರ ಎಂಬ ಒಂದು ಕಾಡು ಇರುತ್ತದೆ. ಈ ಕಾಡಿನಲ್ಲಿ ಆದಿವಾಸಿಗಳ ಜನಗಳು ಸಹ ಇರುತ್ತಾರೆ. ಈ ಜನರಿಗೆ ಒಂದು ದಿನ ಬೇಟೆಯಾಡುವ ಸಮಯದಲ್ಲಿ ಒಂದು ನೀರಿನಲ್ಲಿ ಒಂದು ಕಲ್ಲು ಸಿಗುತ್ತದೆ. ಆ ಒಂದು ಕಲ್ಲನ್ನು ಎತ್ತಿಕೊಂಡು ಬಂದು ಇವರು ಅದನ್ನು ಪೂಜಿಸಲು ಪ್ರಾರಂಭಿಸುತ್ತಾರೆ. ಈ ಕದಂಬರ ಕಾಲದ ವಿಜಯೇಂದ್ರ ರಾಜನು ಈ ಆದಿವಾಸಿ ಜನಗಳಿಗೆ ತುಂಬ ಕಷ್ಟ ಕಾರ್ಪಣ್ಯಗಳನ್ನು ಕೊಡುತ್ತಿರುತ್ತಾನೆ. ಈ ರಾಜನ ಕಿರುಕುಳಗಳಿಂದ ತಡೆದುಕೊಳ್ಳಲಾಗದೆ ಅಲ್ಲಿಯ ಜನರೆಲ್ಲರೂ, ಆದಿವಾಸಿ ಜನಗಳೆಲ್ಲರೂ ತಮ್ಮ ಹಿರಿಯರಲ್ಲಿ ಹೇಳಿಕೊಳ್ಳುತ್ತಾರೆ. ಆ ಆದಿವಾಸಿ ಜನರಲ್ಲೇ ಒಬ್ಬ ಮಾಯಗಾರ ಅಜ್ಜ ಇರುತ್ತಾನೆ. ಈ ಆದಿವಾಸಿಗಳ ಮಾಯಗಾರ ಅಜ್ಜನು ರಾಜನಿಂದ ತಪ್ಪಿಸಿಕೊಳ್ಳಲು ಒಂದು ಉಪಾಯವನ್ನು ಮಾಡುತ್ತಾನೆ. ಏನೆಂದರೆ, ರಾಜನಿಗೆ ಕಾಂತಾರ ಕಾಡಿನಲ್ಲಿ ಸಿಗುವಂತಹ ಕೆಲವು ಮಸಾಲೆ ಪದಾರ್ಥಗಳು ಹಾಗೂ ಗಾಂಜಾಗಳನ್ನು ತೆಗೆದುಕೊಂಡು ಬಂದು ರಾಜನೆದುರಿಗೆ ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ರಾಜನು ಅಲ್ಲಿಯ ಮಸಾಲೆ ಪದಾರ್ಥಗಳು ಹಾಗೂ ಗಾಂಜಾವನ್ನು ಮೂಸು ನೋಡುತ್ತಾ, ಈ ಒಂದು ಪದಾರ್ಥ ನಿನಗೆ ಎಲ್ಲಿ ಸಿಕ್ಕಿತು ಎಂದು ಕೇಳಿದಾಗ ಆ ಮಾಯಗಾರ ಅಜ್ಜ ಇದು ಕಾಂತಾರ ಕಾಡಿನ ಒಳಗಡೆ ಸಿಕ್ಕಿದೆ ಎಂದು ರಾಜನನ್ನು ಕಾಡಿನ ಒಳಗೆ ಹೋಗಲು ಪ್ರೇರೇಪಿಸುತ್ತಾನೆ. ರಾಜನು ಅಜ್ಜನ ಮಾತನ್ನು ನಂಬಿ, ಮಾಯಗಾರ ಅಜ್ಜನ ಮಾತನ್ನು ನಂಬಿ ಕಾಂತಾರ ಕಾಡಿನ ಒಳಗಡೆ ತನ್ನ ಎಲ್ಲ ಸ್ನೇಹಿತ ಸೈನಿಕರ ಜೊತೆಗೂಡಿ ಹಾಗೂ ತನ್ನ ಮಗನನ್ನೂ ಸಹ ಕರೆದುಕೊಂಡು ಹೋಗುತ್ತಾನೆ. ರಾಜನು ಕಾಡಿನ ಒಳಗಡೆ ಹೋದಂತೆಲ್ಲ ಕತ್ತಲು ಆವರಿಸಲು ಶುರುವಾಗುತ್ತದೆ. ಕೊನೆಗೆ ರಾಜನಿಗೆ ತಿಳಿಯುತ್ತದೆ ಇದು ಮಾಜ ಮಾಯಗಾರ ಅಜ್ಜನ ಒಂದು ಉಪಾಯ ಎಂದು ತಿಳಿದು ಅವನು ಏನು ಮಾಡುತ್ತಾನೆ ಎಂದರೆ ಅಲ್ಲಿರುವ ಒಂದು ಮರಕ್ಕೆ ಬೆಂಕಿಯನ್ನು ಹಚ್ಚುತ್ತಾನೆ. ಬೆಂಕಿಯ ಬೆಳಕಲ್ಲಿ ಇಡೀ ಕಾಡನ್ನು ನೋಡಲು ಅವನು ಬಯಸುತ್ತಾನೆ. ಆದರೆ ಅಲ್ಲಿ ನಡೆದದ್ದೇ ಬೇರೆ. ಏಕೆಂದರೆ ಈ ರಾಜನು ಹಚ್ಚಿದ ಬೆಂಕಿಯ ಮರ ಸಾಮಾನ್ಯ ಮರವಾಗಿರಲಿಲ್ಲ, ಅದು ದೈವಗಣಗಳ ಮರವಾಗಿತ್ತು. ಅಲ್ಲಿ ದೈವಗಣಗಳು ನೆಲೆಸಿದ್ದವು. ಈ ಬೆಂಕಿಯನ್ನು ಹಚ್ಚಿದ ತಕ್ಷಣವೇ ಆ ಒಂದು ಮರದಲ್ಲಿ ಮಾತೆ ದುರ್ಗಾ ಮಾತೆಯ ಒಂದು ಅವತಾರವು ತಾಳುತ್ತದೆ. ಆ ಒಂದು ಬೆಂಕಿಯ ಪ್ರಜ್ವಲಗೆ ಜ್ವಾಲೆಗೆ ರಾಜನ ಸೈನಿಕರೆಲ್ಲರೂ ಸಹ ಸುಟ್ಟು ಹೋಗುತ್ತಾರೆ. ಕೊನೆಗೆ ರಾಜನು ಒಬ್ಬನೇ ಒಂಟಿಯಾಗಿ ಹೋರಾಡಲು ಮುಂದೆ ಬಂದಾಗ ದೈವಗಣವೇ ರಾಜನನ್ನು ಕೊಲ್ಲುತ್ತದೆ. ಇದನ್ನೆಲ್ಲ ಒಂದು ಜಾಗದಲ್ಲಿ ನೋಡುತ್ತಿದ್ದ ರಾಜನ ಮಗ ಅತ್ಯಂತ ಕಿರಿಯನಾಗಿದ್ದರಿಂದ ದೈವಗಣ ಅವನನ್ನು ಏನೂ ಮಾಡದೆ ವಾಪಸ್ ಬಿಡುತ್ತದೆ. ಅವನಿಗೆ ಅಲ್ಲಿಂದಲೇ ಈ ಕಾಂತಾರ ಕಾಡಿನ ಬಗ್ಗೆ ತುಂಬ ಭಯ ಶುರುವಾಗುತ್ತದೆ. ಅವನು ಅಲ್ಲಿಂದ ತಪ್ಪಿಸಿಕೊಂಡು ಸೀದಾ ತನ್ನ ರಾಜ್ಯಕ್ಕೆ ಹೊರಟು ಹೋಗುತ್ತಾನೆ. ಈ ಘಟನೆ ನಡೆದು ಕೆಲ ವರ್ಷಗಳ ನಂತರ ಮುಂದಿನ ಸೀನನ್ನು ತೋರಿಸಲಾಗುತ್ತದೆ. ಆವಾಗ ಈ ರಾಜಶೇಖರನಿಗೆ ಕುಲಶೇಖರ ಹಾಗೂ ಕನಕೊತ್ತಿ ಎಂಬ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಇದರಲ್ಲಿ ಒಂದು ಮಗುವಿಗೆ ಅಂಗವಿಕಲತೆ ಕಾಡುತ್ತಿರುತ್ತದೆ. ಆದರೆ ಕೆಲವೇ ದಿನಗಳಲ್ಲಿ ಆ ಅಂಗವಿಕಲತೆ ಆಟೋಮೆಟಿಕ್ ಆಗಿ ಮಾಯವಾಗಿ ಮಗು ಸರಿ ಹೋಗುತ್ತದೆ. ಇದರ ಮಧ್ಯೆ ಕಾಡಿನ ಆದಿವಾಸಿಗಳ ಜನರ ಒಂದು ಸೀನನ್ನು ಸಹ ತೋರಿಸಲಾಗುತ್ತದೆ. ಆದಿವಾಸಿಗಳು ಕಾಡಿನಲ್ಲಿ ಅಲೆಯುತ್ತಿರುವಾಗ ಅವರಿಗೆ ಒಂದು ಮಗು ದೊರೆಯುತ್ತದೆ. ಆ ಮಗು ಎಲ್ಲಿಂದ ಬಂತು, ಹೇಗೆ ಬಂತು ಎನ್ನುವುದನ್ನು ಮಾತ್ರ ತೋರಿಸುವುದಿಲ್ಲ. ಆ ಒಂದು ಮಗುವಿಗೆ ಈ ಆದಿವಾಸಿಗಳು ಬರ್ಮೆ ಎಂದು ಹೆಸರಿಡುತ್ತಾರೆ. ಈ ಆದಿವಾಸಿಗಳು ಕಾಡು ಬೆಟ್ಟದವರಾಗಿದ್ದರಿಂದ ಇವರು ಧರ್ಮಕೋಲ ಭೂತ್ ಸಾರಿ ಭೂತಕೋಲ ದೈವಗಣಗಳ ಆರಾಧನೆಯನ್ನು ಮಾಡುತ್ತಿರುತ್ತಾರೆ. ನೆಕ್ಸ್ಟ್ ಸೀನಲ್ಲಿ ಅರಮನೆಯನ್ನು ತೋರಿಸಲಾಗುತ್ತದೆ. ಇಲ್ಲಿ ಶ್ರೀ ರಾಜಶೇಖರನು ತನ್ನ ಮಗನಾದ ಕುಲಶೇಖರನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಆ ಕುಲಶೇಖರನನ್ನು ರಾಜನನ್ನಾಗಿ ಮಾಡುತ್ತಾನೆ. ಆದರೆ ಈ ಕುಲಶೇಖರನು ಅತ್ಯಂತ ಗರ್ವಿಯಾಗಿರುತ್ತಾನೆ, ಅಹಂಕಾರಿಯಾಗಿರುತ್ತಾನೆ. ಇವನಿಗೆ ದೇವರ ಆಶೀರ್ವಾದಕ್ಕಿಂತ ತನ್ನ ಆಶೀರ್ವಾದವು ಪುರೋಹಿತರ ಮೇಲೆ ಹಾಗೂ ಪ್ರಜೆಗಳ ಮೇಲೆ ಇರಬೇಕೆಂದು ಬಯಸುತ್ತಿರುತ್ತಾನೆ. ಈತನ ಒಂದು ಸಾಮ್ರಾಜ್ಯದಲ್ಲಿ ಇವನು ತನ್ನ ಅತ್ಯಂತ ಪ್ರೀತಿಯ ಸ್ನೇಹಿತನಾದ ಭೋಗೇಂದ್ರನನ್ನೇ ತನ್ನ ಮಂತ್ರಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಹಾಗೂ ಉಳಿದ ಎಲ್ಲ ಸ್ನೇಹಿತರನ್ನು ಸಹ ಕೆಲವು ಪದವಿಗಳನ್ನು ಕೊಟ್ಬಿಟ್ಟು ಅವರಿಗೂ ಸಹ ಅಧಿಕಾರವನ್ನು ಹಂಚುತ್ತಾನೆ.
ರಾಜನಾದ ಖುಷಿಯಲ್ಲಿ ಈ ಕುಲಶೇಖರನು ಕಾಂತಾರ ಕಾಡಿನಗೆ ಕಾಡಿಗೆ ಬೇಟೆಯನ್ನಾಡಲು ಹೊರಡಲು ಸಿದ್ಧನಾಗುತ್ತಾನೆ. ಈ ಕಾಂತಾರ ಕಾಡಿನ ಕಾಡಿನಲ್ಲಿ ಬೇಟೆಯನ್ನಾಡಲು ತನ್ನ ಸ್ನೇಹಿತರೊಟ್ಟಿಗೆ ಹಾಗೂ ಮಂತ್ರಿಗಳೊಂದಿಗೆ ಹೋಗುತ್ತಾನೆ.